ಇದೆ ಅಂತ ಅನ್ಸ್ಕೊಂತೀನಿ ಅನ್ಕೊಂತೀನಿ. ಒಂದು ಸಾವಿರ ರೂಪಾಯಿ ಮೀಟರ್ ಚಾರ್ಜು, ಮೂರು ಸಾವಿರ ರೂಪಾಯಿ ಒನ್ ಕಿಲೋ ವ್ಯಾಟು ಏಳು ದಿವಸಕ್ಕೋಸ್ಕರ ಡೆಪಾಸಿಟ್ ಇರ್ತೈತಿ. ಅದ್ರ ನೀವು ಖರ್ಚು ಮಾಡಿದ್ರೆ ಖರ್ಚು ಮಾಡ್ಕೋತಾರೋ, ಇಲ್ಲ ಅಂದ್ರೆ ವಾಪಸ್ ಕೊಡ್ತಾರೋ, ಅದು ರಿಫಂಡಬಲ್ ಇರ್ತದೆ. ಸೊ ಯಾರಿಗೂ ಹೊರೆ ಆಗೋದಿಲ್ಲ. Instruction is very clear. ನೀವು ಆಲ್ರೆಡಿ ಆ ಮೀಟರ್ನ ಹಾಗೆ ಇಟ್ಕೊಂಡಿದ್ರಿ ಅಂತಂದ್ರೆ ನೀವು ಮತ್ತೊಂದು ಸರಿ ಮೀಟರ್ ತಗೊಳ್ಳೋ ಅವಶ್ಯಕತೆ ಬೀಳೋದಿಲ್ಲ. ಈ ವರ್ಷ ತಗೊಂಡಿದ್ದು ನೀವು ಇಟ್ಕೊಂಡ್ರಿ ಅಂದ್ರೆ ನೀವು ಮತ್ತೆ ನೆಕ್ಸ್ಟ್ ಇಯರ್ ಮತ್ತೊಂದು ತಗೊಳ್ಳೋದು ಅವಶ್ಯಕತೆ ಬೀಳೋದಿಲ್ಲ. ಇಂಡೋರ್ ಇಂಡೋರ್ ಏನು ಇಟ್ಕೊಂತೀರಿ ಯಾರು, ಇಂಡೋರ್ ಗಣಪತಿಗಳೇನಿರ್ತವೆ ಒಂದು ಛತ್ರ ಒಳಗನು ಒಂದು ದೇವಸ್ಥಾನ ಒಳಗಡೆನು, ನೀವು ಏನೋ ಅದರಲ್ಲಿ ಹೊರಗಡೆ ನೀವು ಮತ್ತೊಂದು ಟೆಂಟ್
ಸ್ಟೂಡೆಂಟ್ಸ್ಗಳಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ, ಓದೋಕೆ ಮಾಡೋಕೆ ಏನೂ ಆಗ್ತಿರಲ್ಲ. ಎಲ್ಲರೂ ಹಾಗೇ ಇರಂಗಿಲ್ಲ. ಕೆಲವೊಬ್ರು ಮನೆಯಲ್ಲಿ ಪೇಷಂಟ್ಗಳಿರ್ತಾರ, ಸಣ್ಣ ಸಣ್ಣ ಮಕ್ಳು ಇರ್ತಾವ. ಅವ್ರಿಗೆ ನೀವು ಜಾಸ್ತಿ ಜೋರಾಗಿ ಸ್ಪೀಕರ್ ಹಚ್ಚೋದು, ಡಿ ಜೆ ಹಚ್ಚೋದು ಮಾಡೋದ್ರಿಂದ ಸಮಸ್ಯೆಗಳಾಗುತ್ತವೆ. ಈಗ ಮೊದಲೇನಿತ್ತು, ಐದು ದಿನಕ್ಕೆಲ್ಲ ಗಣಪತಿ ಮುಗಿದು ಬಿಡ್ತಿದ್ವು. ಈಗ ಇವ್ರು ಐದು ದಿನ ಮಾಡ್ಯಾರ, ನಾವು ಏಳು ದಿನ ಮಾಡೋಣ, ನಾವು ಏಳು ದಿನ ಮಾಡ್ಯಾರ, ಅವ್ರು ಒಂಬತ್ತು ದಿನ ಮಾಡೋಣ ಅಂತ ಹೇಳಿ ಅಂದ ಅದು ಇಪ್ಪತ್ತೊಂದನೇ ದಿನ ತನಕ ಹಂಗ ಜಕ್ಕೋತ್ ಹೋಗುತ್ತ. ಈ ಸರಿ ಹೆಂಗಾಯ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಏನಾಯ್ತಂದ್ರ ನಾಲ್ಕು ದಿನ, ಐದು ದಿನ, ಹಿಂಗೆ ಮೂರು ದಿನ ಅದ್ರಲ್ಲಿ ನಾಲ್ಕು ದಿನ ಆಗೋದು, ಐದು ದಿನ, ಆರು ಆರು ದಿನ, ಹಿಂಗೆ ಡೈಲಿ ಗಣೇಶ ವಿಸರ್ಜನೆ ಆಗ್ಲಕತ್ತು. ಈಗ ಐದು, ಏಳು, ಒಂಬತ್ತು, ಹನ್ನೊಂದು ಆಗಾಗ ಈ ನಮ್ದು ಐದು ದಿನ ಆದಾಗ ಅವ್ರದ್ದು ನಾಲ್ಕು ನಾಲ್ಕು ದಿನ ಆಗಿರೋದು. ನಮ್ದು ಆರನೇ ದಿನಕ್ಕಿದ್ದಾಗ ಅವ್ರದ್ದು ಐದು ದಿನ. ಅವಾಗ ಡೈಲಿ ಗಣೇಶ ವಿಸರ್ಜನೆ ಹೋದ ಜನನ ರೊಚ್ಚಿಗೆದ್ದು ಡಿ ಜೆನ ಬ್ಯಾನ್ ಮಾಡ್ಸಕ ಎಲ್ಲ ದೊಡ್ಡ ದೊಡ್ಡ ಗಲಾಟೆಗಳು ಆಗ್ಬಿಟ್ಟು ನೀವು ಒಂದಿನ ಹೋಗಿ ಕುಣಿತೀರಿ. ಆದ್ರೆ ಆ ನಿಮ್ ಗಣೇಶ ಮಾರ್ಗದಲ್ಲಿ ಹೋಗುವಂಥವ್ರಿಗೆ ದಿನ ಕಿರಿಕಿರಿ, ಹತ್ತು ದಿನ ಅವ್ರಿಗೆ ನಿದ್ದೆ ಆಗಂಗಿಲ್ಲ, ಏನಿಲ್ಲ, ಕೆಲಸ ಆಗಂಗಿಲ್ಲ, ಪೇಷಂಟ್ಗಳು ಇದವ್ರದ್ದು ಎಲ್ಲ ಬಹಳ ಸಮಸ್ಯೆಗಳಾಗ್ತದೆ. ಆ ಒಂದು ಉದ್ದೇಶಕ್ಕಾಗಿ ನಾವು ಹೇಳ್ತಿರ್ತೀವಿ.
ಟಚ್ ಆಗುವಂಥದ್ದು ಏನಾರ ಲೈಟಿಂಗ್ ಮಾಡಿದ್ರಿ, ಮಳೆ ಒಳಗೆ ಯಾರಿಗಾರ ಶಾಕ್ ಹೊಡಿಬಹುದು, ಹಂಗೆ ಏನಾರ ನಿಮ್ಮ ಲೈಟಿಂಗ್ಗಳಿದ್ದು ಅಂತಂದ್ರೆ ನೀವು ಇನ್ನೊಂದ್ಸರಿ ಎಲೆಕ್ಟ್ರಿಕಲ್ ಕ್ಲಿಯರೆನ್ಸ್ ತೊಗೋಬೇಕಾಕೈತಿ. ಒಳಗಡೆ ಮಾಡೋರಿಗೆ ಅವಶ್ಯಕತೆ ಇಲ್ಲ ಅಂತ ಅವ್ರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದನ್ನ ನೀವು ಮತ್ತೆ ಮತ್ತೆ ಏನು ಕೇಳೋದು ಅವಶ್ಯಕತೆ ಇಲ್ಲ. ಒಳಗಡೆ ಇಂಡೋರ್ ಇದ್ರೆ okay, you need not take it. Next fire safety ಹೇಳಿದ್ರಿ, ಅವ್ರದ್ದು ಫೀಸ್ ನನಗೆ ಕ್ಲಾರಿ.
ಮೀಡಿಯಾದವ್ರು ಬೆನ್ನ ಹತ್ತಿರ ಅಂದ್ರೆ ನಿಮ್ಗೆ ಏನಾಗತ್ತೆ ಪರಿಸ್ಥಿತಿ ಅವಾಗ? ಆಕ್ಚುಲಿ ಅವತ್ತ ಹೋಗಂಗಿರ್ತಾನ ಅವ್ನ ಟೈಮ್ ಅವತ್ತಿರ್ತೈತಿ. ಡಿಜೆಕ ಹೋದಂದ್ರೆ ಏನ್ ಮಾಡೋರು? ಹಿಂಗಾಗ್ತಾವ. ಅವಾಗ ಏನ್ ಮಾಡೋದು? ಡಿಜೆ ಸಲಾಗಿ ಹೋದ್ ಹೋದ ಹೋದ್ರನ್ನ ಹರಿಗೆದ್ದ ಈ ವರ್ಷ ಎಲ್ಲ ಎಲ್ಲಾರು ತೋತಾಡಿಗೆ ಕುಂತ್ ಬೀಳ್ತೀವಿ ನಾವು. ಸೊ ಹಂಗಾಗೋದು ಬೇಡ. ಸೊ ಅದಕ್ಕೆ ಆ, ಎಷ್ಟು ಸಾಧ್ಯತೆ ಕಡಿಮೆ ಪ್ರಮಾಣದಲ್ಲಿ ಇದಕ್ಕೆ ಒತ್ತು ಕೊಟ್ಟು ನಾವು ಅದನ್ನ ಆ, ನೀವು ಮುಕ್ತವಾಗಿ ಮಾತಾಡಿದ್ರೆ ನಾವು ಅದಕ್ಕೆ ಹೆಂಗ್ ಹೇಳ್ಬೇಕು, ಹೆಂಗ್ ಹೇಳ್ಬೋದು ಅನ್ನೋ ವಿಚಾರ ನೀವೇನಾದ್ರು ನಾವು ಅದಕ್ಕೆ ಸೊಲ್ಯೂಷನ್ ಸಿಗೋದ್ರೆ ಮತ್ತೆ ಅದೇ ಕೊಟ್ಟಂಗಾಗ್ತೈತಿ. ಸೊ ಅದಕ್ಕೆ ಏನ್ ಸಮಸ್ಯೆಗಳಾಗ್ತಾ ಇದಾವ ನಿಮ್ ಗಣಪತಿ ಸ್ಕೂಲ್ ಆಗ್ತದೆ? ಹ್ಮ್ ಕೊಡಿ ನಾಗೇಶ್ ಮಾತಾಡ್ರಿ.
ಸಿ ಪಿ ಎಸ್ ಸಾಹೇಬ್ರು ಇದ್ದಾಗ ಹೇಳ್ರು, ಡಾಲ್ಬಿ ತರ್ಲಿಲ್ಲ ಅಂದ್ರ ಮಂದಿ ಕೊಡಂಗಿಲ್ಲ ಅದಕ್ಕ.